ಆತ್ಮಿಕವಾದ ಮೊದಲನೇದಲ್ಲ, ಪ್ರಾಕೃತವಾದ ಮೊದಲನೇದು, ಆಮೇಲೆ ಆತ್ಮಿಕವಾದ. ಅದರ ಅರ್ಥ ನೀವೆಲ್ಲರೂ ಹುಟ್ಟಿದ್ದು ಡೈರೆಕ್ಟ್ ಆಗಿ ನೀವು ಬಾರ್ನ್ ಅಗೇನ್ ಆದದಲ್ಲ, ಹೊಸದಾಗಿ ಹುಟ್ಟಿದಲ್ಲ. ಯಾರು ಶರೀರ ಸಂಬಂಧ ಪ್ರಾಕೃತಿಕವಾಗಿ ಹುಟ್ಟಿದ್ದಾರೆ ಅವರಿಗೆ ಒಂದು ಅವಕಾಶವಿದೆ ಆತ್ಮಿಕವಾಗಿ ಹುಟ್ಟಲಿಕ್ಕೆ, ರೈಟ್? ಅದಕ್ಕೆ ಇಲ್ಲಿ ಬರೆಯಬಿಡಿದೆ, ಆತ್ಮಿಕವಾದ ಮೊದಲನೇದಲ್ಲ, ಪ್ರಾಕೃತವಾದ ಮೊದಲನೇದು, ಆಮೇಲೆ ಆತ್ಮಿಕವಾದ. ನೆಕ್ಸ್ಟ್. ಮೊದಲನೇ ಮನುಷ್ಯನು ಭೂಮಿಯೊಳಗಿಂದ ಉತ್ಪನ್ನನಾಗಿ ಮಣ್ಣಿಗೆ ಸಂಬಂಧಪಟ್ಟವನು. ಕೇಳ್ತಾ ಇದ್ದೀರಾ? ಇದು ಇಂಪಾರ್ಟೆಂಟ್. ಮೊದಲನೇ ಮನುಷ್ಯನು ಭೂಮಿಯೊಳಗಿಂದ ಉತ್ಪನ್ನಾಗಿ ಮಣ್ಣಿಗೆ ಸಂಬಂಧಪಟ್ಟವನು. ಹೇಗೆ ದೇವರು ಮನುಷ್ಯನು ಸೃಷ್ಟಿ ಮಾಡಿದ? ಮಣ್ಣಿನಿಂದ ಏದೇನ್ ತೋಟದಲ್ಲಿ ಗೊಂಬೆಯನ್ನು ಮಾಡಿ ತನ್ನ ಒಳಗೆ ಜೀವಶ್ವಾಸವನ್ನು ಊದಿದ, ರೈಟ್? ಮನುಷ್ಯನು ಬದುಕುವ ಪ್ರಾಣಿಯಾದನು ಅಂತ ಬೈಬಲ್ ಹೇಳ್ತದೆ. ಓಕೆ, ಎರಡನೇ ಮನುಷ್ಯನು ಪರಲೋಕದಿಂದ ಬಂದವನು. ಯಾರವನು? ಯಾರು? ಏಸು. ಕಮ್ಯುನಿಟಿ ಜೀಸಸ್. ನೆಕ್ಸ್ಟ್. ಮಣ್ಣಿನಿಂದ ಹುಟ್ಟಿದವನು ಎಂತವನು? ಮಣ್ಣಿಗೆ ಸಂಬಂಧಪಟ್ಟವರು ಅಂತವರೇ. ಸ್ಟಾಪ್. ಹೇಳ್ರಿ, ಮಣ್ಣಿನಿಂದ ಹುಟ್ಟಿದವನೆಂತವನು? ಮಣ್ಣಿಗೆ ಸಂಬಂಧಪಟ್ಟವರು ಅಂತವರೇ. ಹೇಳ್ರಿ, ಅಂತವರೇ. ನಿನ್ನ ತಂದೆಗೆ ಹಾರ್ಟ್ ಪ್ರಾಬ್ಲಮ್ ಇದ್ದರೆ ಡಾಕ್ಟರ್ ಮೊದಲೇ ಹೇಳ್ತಾರೆ ಜೆನೆಟಿಕ್ ಪ್ರಾಬ್ಲಮ್ ಅಂತ. ಎಲ್ಲಿಂದ ಬಂದದ್ದು? ಅವ್ರು ಡಯಾಬಿಟಿಸ್ ಇದ್ರೆ, ಶುಗರ್ ಇದ್ರೆ, ಅದು ಏನೇ ಡಿಸೀಸ್ ಇದ್ರೆ, ಏನಾದ್ರು ಏರ್ಪೇರ್ ಇದ್ರೆ ಅದು ಬ್ಲಡ್ ಲೈನ್ನಿಂದ ಬಂದದ್ದು. ಮಣ್ಣಿಂದ ಹುಟ್ಟಿದವನು ಎಂಥವನು, ಹೇಗಿದ್ದಾನೋ ಆತನಿಂದ ಹುಟ್ಟಿದವರೆಲ್ಲರೂ ಅಂಥವರೇ. It will produce his own kind. ನೀವು ಮೆಡಿಕಲ್ ಹಾಸ್ಪಿಟಲ್ಗೆ ಹೋದರೆ ಫಸ್ಟ್ ಏನಾದರೂ ತಲೆ ಕೂದಲು ಉದುರುವುದಿದ್ರೆ ಅವ್ರು ಹೇಳ್ತಾರೆ, ನಿಮ್ಮ ಫ್ಯಾಮಿಲಿಯಲ್ಲಿ ಯಾರಾದರೂ ಉದುರ್ತಾ ಇದೆ, ಅವನಿಗೆ ಮೊದಲೇ ಹೇಳಿಬಿಡ್ತಾರೆ ನಿನ್ನ ಸಹ ಉದುರ್ತದೆ ಅಂತ. ಮಕ್ಕಳು ಮೊದಲೇ ಥಿಂಕ್ ಮಾಡಿಬಿಡ್ತಾರೆ, ನನ್ನ ಡ್ಯಾಡಿ ಅದೆಲ್ಲ ಹೋಗಿದೆ, ನನ್ನ ಸಹ ಹೋಗ್ತದೆ ಏನೋ ಅಂತ. ಕೆಲವು ಒಬ್ಬ ಬಾರ್ನ್ ಅಗೇನ್ ಆದ ವ್ಯಕ್ತಿ, ಅವನು ಎವ್ರಿ ಟೈಮ್ ಹೇಳ್ತಾ ಇದ್ದ, ಬಾರ್ನ್ ಅಗೇನ್ ಆದ, ಬೈಬಲ್ ಓದ್ದ, ಎವ್ರಿ ಟೈಮ್ ಅವನು ಹೇಳುವುದು ಇಷ್ಟೇ, ನಮ್ಮ ಕುಟುಂಬದಲ್ಲಿ 55 ವರ್ಷದಲ್ಲಿ ಸಾಯ್ತಾರೆ. ಅವನು 55ರಲ್ಲಿ ಹೋದ, 56ರಲ್ಲಿ. ಯಾಕೆ?
That is true in medical science, but it's not true in spiritual life. ಮಣ್ಣಿನಿಂದ ಹುಟ್ಟಿದವನು ಎಂಥವನೋ ಮಣ್ಣಿಗೆ ಸಂಬಂಧಪಟ್ಟವರು ಅಂತಾರೆ. ಪರಲೋಕದಿಂದ ಬಂದ ಆತನು ಎಂಥವನೋ. ಕಮಲ್ ಹೇಳ್ರಿ, ಪರಲೋಕದಿಂದ ಬಂದವನೆಂಥವನು? ಪರಲೋಕ ಸಂಬಂಧಪಟ್ಟವರು ಯಾರು? ನಾನು ಅಂತವನೇ. ಹೇಳ್ರಿ, I am a life giving spirit. ಹೇಳ್ರಿ, ನಾನು ಬದುಕಿಸುವ ಆತ್ಮವಾಗಿದ್ದೇನೆ. ಮೊದಲನೇ ಮನುಷ್ಯನಾದ ಆದಾಮನು ಬದುಕಿಸುವ ಪ್ರಾಣಿಯಾದನು. ಕಡೆ ಆದಾಮನು ಬದುಕಿಸುವ ಆತ್ಮವಾದನು. Life giving spirit. ಮೊದಲನೇ ಮನುಷ್ಯನು ಮಣ್ಣಿನಿಂದ ತೆಗೆಯಲ್ಪಟ್ಟವನು. ಮಣ್ಣಿಂದ ಹುಟ್ಟಿದವನು ಎಂಥವನು? ಮಣ್ಣಿಗೆ ಸಂಬಂಧಪಟ್ಟವರು ಅಂತವರೇ. ಕಡೆ ಆದಾಮನು ಪರಲೋಕದಿಂದ ಬಂದವನು. ಪರಲೋಕದಿಂದ ಹುಟ್ಟಿದವನು ಎಂಥವನು? ಪರಲೋಕ ಸಂಬಂಧಪಟ್ಟವರು ಅಂತವರೇ. ಹೇಳ್ರಿ, ನಾನು ರೋಗವನ್ನು ತಿರಸ್ಕರಿಸ್ತೇನೆ, ಹಾರ್ಟ್ ಪ್ರಾಬ್ಲಮ್ ಅನ್ನು ತಿರಸ್ಕರಿಸ್ತೇನೆ, ಡಯಾಬಿಟಿಸ್ ಅನ್ನು ತಿರಸ್ಕರಿಸ್ತೇನೆ. ಹೇಳ್ರಿ, ನಾನು ಬದುಕಿಸುವ ಆತ್ಮವಾಗಿದ್ದೇನೆ. ಹೇ, ಕಮಾನ್ ಹೇಳ್ರಿ, ನಾನು ಬದುಕಿಸುವ ಆತ್ಮವಾಗಿದ್ದೇನೆ. ದೇವರ ಜೀವವು ನನ್ನ ಒಳಗಿದೆ. ನನ್ನ ದೇವರ ಜೀವವು ನನ್ನ ಹೃದಯದಲ್ಲಿದೆ. ಕಮಾನ್, ಡಿಕ್ಲೇರ್ ಮಾಡ್ರಿ, ಸ್ಪೀಕ್. ಚೀಯೋನಿನಲ್ಲಿ ಹುಟ್ಟಿದ ಯಾವ ನಿವಾಸಿ ಕೂಡ ತಾನು ಅಸ್ವಸ್ಥನೆಂದು ಹೇಳುವುದೇ ಇಲ್ಲ, ಹೇಳುವುದೇ ಇಲ್ಲ. I am healthy, I am strong, I am more than conqueror, I am righteousness of God. ನಾನು ದೇವರ ನೀತಿಯಾಗಿದ್ದೇನೆ. Speak spiritual truth. Born again ಆದ ವ್ಯಕ್ತಿ ಈಗ ದೇವರ ಸನ್ನಿಧಾನದಲ್ಲಿ ಹುಟ್ಟಿದ್ದಾನೆ. ಇದು ನೀವು ಊಹೆ ಹಾಗೆ ಆಡುವುದಲ್ಲ, ಅನುಭವದಿಂದ ಆಡ್ರಿ. ನಿನ್ನ ಸನ್ನಿಧಿಯಲ್ಲಿ ಸಂತೋಷ,
ಸನ್ನಿಧಿಯಲ್ಲಿ ಸಮಾಧಾನವು, ಬಲಹೀನನ ಬಲಪಡಿಸಿದೆ, ಬಿಡುಗಡೆಯ ನೀ ನೀಡಿದೆ.
Hallelujah, praise God. ಎಷ್ಟು ಮಂದಿಗೆ ಈ ಟ್ರುತ್ ಅರ್ಥ ಆಗ್ತಾ ಉಂಟು? This the spiritual truth. ಇದನ್ನು ಪುನಃ ಕೇಳ್ರಿ, ಪುನಃ ಕೇಳ್ರಿ, ಮೆಡಿಟೇಟ್ ಮಾಡ್ರಿ, ಧ್ಯಾನ ಮಾಡ್ರಿ. ದೇವರು ಜೋಶುವನಿಗೆ ಹೇಳಿದ, ಈ ಧರ್ಮಶಾಸ್ತ್ರವು ನಿನ್ನ ಬಾಯಲ್ಲಿ ತಪ್ಪದಿರಲಿ, ಅದನ್ನು ಹಗಲು ಇರುಳು ಅದನ್ನೇ ಥಿಂಕ್ ಮಾಡು, ಧ್ಯಾನ ಮಾಡು. I am a new creation. I am a life giving spirit. I am born of God.
ಯಾವಾಗ ಥಿಂಕ್ ಮಾಡುತ್ತೀರಿ, ಥಿಂಕ್ ಮಾಡುತ್ತೀರಿ, ನಿಮ್ಮ ಸಿಕ್ನೆಸ್ ಕಾನ್ಷಿಯಸ್ ಹೋಗುತ್ತದೆ, ಹೆಲ್ತ್ ಕಾನ್ಷಿಯಸ್ ಸ್ಟಾರ್ಟ್ ಆಗ್ತದೆ. ಓ, ನಿಮ್ಮ ಕೊರತೆ ಕಾನ್ಷಿಯಸ್ ಹೋಗುತ್ತದೆ, ಸಮೃದ್ಧಿಯಾದ ಕಾನ್ಷಿಯಸ್ ಬರುತ್ತದೆ. ನೀಡ್ ಕಾನ್ಷಿಯಸ್ ಹೋಗ್ತದೆ, ಯಾವಾಗಲೂ ಸಪ್ಲೈ ಕಾನ್ಷಿಯಸ್ ಸ್ಟಾರ್ಟ್ ಆಗ್ತದೆ. ಎಲ್ಲಿ ಹೋಗುತ್ತೀರಿ, ರೈಟ್ ಅಟ್ಮಾಸ್ಫಿಯರ್ ಅನ್ನು ನೀವು ಡ್ರಾ ಮಾಡುತ್ತೀರಿ. ಮಾಟ ಮಂತ್ರದ, ಅಯ್ಯೋ ನನಗೆ ಯಾರು ಮಾಡಿದ್ದಾರೆ, ಈ ಕಾನ್ಷಿಯಸ್ ಹೋಗ್ತದೆ. Demon conscious, angel conscious start ಆಗ್ತದೆ. I am surrounded by angels. ದೇವದೂತರಿಂದ ನಾನು ಆವರಿಸಲ್ಪಟ್ಟಿದ್ದೇನೆ. ನಾನು ಆಫೀಸಿಗೆ ಹೋಗುವಾಗ ದೇವದೂತರು ನನ್ನ ಸುತ್ತಲಿದ್ದಾರೆ. ಓ, ನನ್ನ ಮನೆಗೆ ಹೋಗುವಾಗ ದೇವದೂತರು ನನ್ನ ಸುತ್ತಲಿದ್ದಾರೆ. You always meditating spiritual truth. ನೀವು ಆತ್ಮಿಕ ಸತ್ಯಾಂಶಗಳನ್ನು ಧ್ಯಾನ ಮಾಡುತ್ತೀರಿ. ಹೇ, ಈ ಟ್ರುತ್ ನನ್ನ ಒಳಗಿಂದ ಬಬಲ್ ಆಗ್ತಾ ಇದೆ. ಹಾ, ಹೇ, ಯಾವಾಗ ಈ ಸತ್ಯಾಂಶಗಳನ್ನು ಮೆಡಿಟೇಟ್ ಮಾಡುತ್ತೀರಿ, ಸ್ಪಿರಿಚುವಲ್ ಟ್ರುತ್ ಯಾವಾಗ ಧ್ಯಾನ ಮಾಡುತ್ತೀರಿ, ನೀವು ಡಿಪ್ರೆಷನ್ ಅಲ್ಲಿ ಇರುವುದಿಲ್ಲ, ನೀವು ಕನ್ಫ್ಯೂಷನ್ ಅಲ್ಲಿ ಇರುವುದಿಲ್ಲ, ನೀವು ಫೇಲಿಯರ್ ಲೋ ಮೆಂಟಾಲಿಟಿಯಲ್ಲಿ ಇರುವುದಿಲ್ಲ. ನೀವು ಯಾವಾಗಲೂ ಪೀಸ್ ಮೆಂಟಾಲಿಟಿಯಲ್ಲಿ ಇರುತ್ತೀರಿ, ಸಮಾಧಾನ ಇರುತ್ತೆ. ಬೈಬಲ್ ಹೇಳುತ್ತೆ, spiritual mind is life and peace. ಆತ್ಮಿಕ ಮನಸ್ಸು ಏನಾಗಿದೆ? ಜೀವ ಮತ್ತೆ ಮನಃಶಾಂತಿ. ಎಲ್ಲರೂ ಹುಡುಕ್ತಾ ಇದ್ದಾರೆ, ಮನಃಶಾಂತಿ ಬೇಕು. Pastor, I don't have a peace, I have money, I have money and so many, don't have peace. ನನ್ನ ಹತ್ರ ಸಮಾಧಾನ ಇಲ್ಲ. ಒಂದಿನ ಒಂದು ಸಹೋದರ ನನಗೆ ಕಾಲ್ ಮಾಡಿದ್ರು, ಬಿಲೀವರ್ ಬಾರ್ನ್ ಅಗೈನ್ ಕಾಲ್ ಮಾಡಿದ್ರು. ಪಾಸ್ಟರ್, ನಿಮ್ಮ ಹತ್ರ ಸ್ವಲ್ಪ ಮಾತಾಡಲಿಕ್ಕೆ ಉಂಟು. ನಾನು ಕೇಳಿದೆ, ಏನು? ನಮಗೆ ಸಮಾಧಾನ ಇಲ್ಲ. ನಾನು ಅದೇ ಸ್ಪೀಡಲ್ಲಿ ಕೇಳಿದೆ, ಯಾರು ಹೇಳಿದ್ವಿ ಸುಳ್ಳನ್ನು ನಿಮಗೆ? ಟಕ್ಕ ಫೋನ್ ಇಟ್ಟು ಬಿಟ್ಟರು. ನಾನು ಇಷ್ಟೇ ಕೇಳಿದೆ, ಯಾರು ಹೇಳಿದ್ವಿ ಸುಳ್ಳನ್ನು? That's a lie. ಸಮಾಧಾನದ ದೇವರಿಗೆ ಸಮಾಧಾನದ ಮಕ್ಕಳಾಗಿ ನೀವು ಹುಟ್ಟಿದ್ದೀರಿ. ಶಾಂತಿಯನ್ನು ನಾನು ಬಿಟ್ಟು ಹೋಗುತ್ತೇನೆ. Peace I live with you, He lives in you. ಸಮಾಧಾನದ ಪ್ರಭು ಆಗಿರುವ ಆತ ನಿಮ್ಮ ಒಳಗೆ ವಾಸ ಮಾಡುತ್ತಾ ಇದ್ದಾನೆ. ಯಾಕೆ ಸುಳ್ಳನ್ನು ನಂಬುತ್ತೀರಿ? ಎಲ್ಲಿಂದ ಸುಳ್ಳು ಬಂತು ಇದು? That's a lie. ನನ್ನ ಹತ್ರ ಸಮಾಧಾನ. ಎಷ್ಟು ನೀವು ಮಾತಾಡಿದ್ರೆ ನನಗೆ ಸಮಾಧಾನ ಇಲ್ಲ ಅಂತ ಹೇಳ್ತೀರಿ. ನಿಮ್ಮ ಒಳಗಿನ ಮನುಷ್ಯನನ್ನು ನೀವು ಬ್ಲಾಕ್ ಮಾಡುತ್ತೀರಿ.
ಸಂತೋಷ ಇಲ್ಲ ಅಂತ ಹೇಳ್ತೀರಿ, ನೀವು ಬ್ಲಾಕ್ ಮಾಡುತ್ತೀರಿ. ನಿಮ್ಮ ಆತ್ಮ, ದೇವರ ಆತ್ಮ ಒಂದು ಆತ್ಮವಾಗಿದೆ. You are the life giving spirit. ನಂಬುವವರ ಹೊಟ್ಟೆಯ ಒಳಗಿಂದ ಜೀವಕರವಾದ ಹೊಳೆಗಳು ಹರಿಯುತ್ತವೆ, ಆರೋಗ್ಯದ ಹೊಳೆಗಳು ಹರಿಯುತ್ತವೆ, ಸಮಾಧಾನದ ಹೊಳೆಗಳು ಹರಿಯುತ್ತವೆ. ಸತ್ಪುರುಷನ ನುಡಿಯು ಅದು ಆಳವಾದ ನೀರು, ಜೀವದ ಬುಗ್ಗೆ, ಹರಿಯುವ ತೊರೆ, ಜ್ಞಾನದ ಬುಗ್ಗೆ. ನೀವೇ ಆ ಜ್ಞಾನದ ಬುಗ್ಗೆ ಆಗಿದ್ದೀರಿ, ನೀವೇ ಆ ಹರಿಯುವ ತೊರೆ ಆಗಿದ್ದೀರಿ, ನೀವೇ ಗುಡ್ಡದಲ್ಲಿ ಕಟ್ಟಿದ ಪಟ್ಟಣವಾಗಿದ್ದೀರಿ. You are the peace maker. You are a more than conqueror. You are healthy. You are strong. ನೀವು ಬಲಾಢ್ಯರು, ನೀವು ಜಯಶಾಲಿಗಳು. ಪ್ರಿಯರ್, ನಾನು ಇಲ್ಲಿ ಬಂದದ್ದು ನನ್ನ ಬಗ್ಗೆ ಮಾತಾಡಲಿಕ್ಕೆ ಅಲ್ಲ, ಕರ್ತನಾದ ಯೇಸು ಕ್ರಿಸ್ತನ ಬಗ್ಗೆ, ಆತ ನಿಮಗೆ ಏನು ಮಾಡಿದ್ದಾನೆ, ಆತನಲ್ಲಿ ನೀವು ಯಾರಾಗಿದ್ದೀರಿ ಎಂದು ಹೇಳಲಿಕ್ಕೆ ಬಂದಿದ್ದೇನೆ. I am preaching the gospel. Gospel is the power of God. ಸುವಾರ್ತೆಯು ಆತನ ಬಲವಾಗಿದೆ, ಸುವಾರ್ತೆಯು ಆತನ ಶಕ್ತಿಯಾಗಿದೆ. ನೀವು ಕೇಳುತ್ತಿರುವಾಗಲೇ ಸ್ವಸ್ಥತೆಗಳು ನಿಮ್ಮ ಒಳಗೆ ವರ್ಗಾವಣೆ ಆಗ್ತಾ ಇವೆ. ಹೇ, ನಾನು ಸೆನ್ಸ್ ಮಾಡ್ತಾ ಇದ್ದೇನೆ, ಏಂಜಲ್ಸ್ಗಳು ಮೂವ್ ಆಗ್ತಾ ಇದ್ದಾರೆ. I sense thick anointing is moving in this place. ನಿಮ್ಮ ಆತ್ಮಿಕ ಮನುಷ್ಯನು ಓಪನ್ ಆಗ್ತಾ ಇದ್ದಾನೆ, ನಿಮ್ಮ ಸ್ಪಿರಿಚುವಲ್ ಮ್ಯಾನ್ ಓಪನ್ ಆಗ್ತಾ ಇದ್ದಾನೆ. ಸುಮ್ಮನೆ ಕುತ್ಕೊಳ್ಬೇಡ್ರಿ. Shout in the name of Jesus. Come on, say hallelujah. ಇಲ್ಲಿ ಕೇಳ್ರಿ, ನಾನು ನನ್ನಷ್ಟಕ್ಕೆ ಇರ್ತೇನೆ ಅಂತ ಹೇಳಿದ್ರೆ ನೀವು ಬರುವ ವಾಕ್ಯವನ್ನು ಕ್ಯಾಚ್ ಮಾಡುವುದಿಲ್ಲ. ಬರುವ ವಾಕ್ಯವು ನಿಮ್ಮ ಆತ್ಮದ ಒಳಗೆ ಪ್ರವೇಶಿಸುತ್ತಿರುವಾಗ ಉಳುಕುತ್ತೀರಿ, ಹಾ ಎಸ್ ನಾನೇ ಅಂತ. ನಿಮ್ಮ ಒಳಗಿನ ಮನುಷ್ಯ ಮುದುಡಿದವ, ಆಲಸ್ಯದಲ್ಲಿದ್ದವ, ಚೋಕಾದವ, ಅವನು ಹೇಳ್ತಾನೆ. ಈ ಸಮಯದ ನಾನು ಮಾತಾಡಿದ ಮಾತುಗಳು ಆತ್ಮವಾಗಿ ಜೀವವೇ, ಮಾಂಸ ಯಾವ ಪ್ರಯೋಜನಕ್ಕೆ ಬರುವುದಿಲ್ಲ. ಬದುಕಿಸುವಂಥದ್ದು ಆತ್ಮವೇ, ಮಾಂಸ ಯಾವ ಪ್ರಯೋಜನಕ್ಕೆ ಬರುವುದಿಲ್ಲ. ನಾನು ಮಾತಾಡಿದ ಮಾತುಗಳು they are life, they are spirit, they are life. ಅವು ಜೀವವಾಗಿದೆ. ಕೇಳುತ್ತಿರುವಾಗಲೇ ನಿಮ್ಮ ಒಳಗೆ ವರ್ಗಾವಣೆ ಆಗ್ತದೆ, ಕೇಳುತ್ತಿರುವಾಗಲೇ ಕೃಪೆ ವರ್ಗಾವಣೆ ಆಗುತ್ತದೆ.